ನಾವು ನೋಡಿ ಆಲ್ರೆಡಿ ಮ್ಯಾಂಗೋ ಉತ್ಸವಕ್ಕೆ ಎಂಟ್ರಿ ಆಗಿದ್ದೀವಿ. ನಮ್ಮ ಬೆಂಗಳೂರಲ್ಲಿ ನಡೀತಾ ಇರ್ತಕ್ಕಂಥ ಮ್ಯಾಂಗೋ ಮೇಳಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ.
ನಾವೀಗೆಲ್ಲರೂ ಮ್ಯಾಂಗೋ ಮೇಳಕ್ಕೆ ಹೋಗ್ತಾ ಇದೀವಿ, ಬನ್ನಿ ಹೋಗೋಣ.
ನಾವು ಮೊದಲಿಗೆ ಎಂಟ್ರಿ ಕೊಟ್ಟ ತಕ್ಷಣ ಅಲ್ಲಿ ವಿವಿಧ ರೀತಿಯ ಮ್ಯಾಂಗೋಸ್ ಕಾಣಿಸ್ತಿತ್ತು. ತೋತಾಪ್ರಿ ನೋಡಿ, ನೋಡೋಕ್ಕೆ ನೋಡ್ತಿದ್ರೆ ಬಾಯಲ್ಲಿ ನೀರು ಉರ್ತಿದೆ. ಬಾದಾಮಿ, ರಸ್ಪೂರಿ, ಮಲ್ಗೋಬಾ, ಅದ್ರ ಜೊತೆಯಲ್ಲಿ ಹಲಸಿನ ಮೇಳ ಅಂತಲೂ ಆ್ಯಡ್ ಮಾಡಿದರು ಈ ಸಲ. ಹಾಗೆ ಪೆನ್ಸಿಲ್ ಸ್ಕೆಚ್, ಫೇಸ್ ಸ್ಕೆಚ್ ಮಾಡೋದಿತ್ತು, ಹಾಗೆ ಟ್ಯಾಟೂಸ್ ಹಾಕೋದಿತ್ತು, ಎಲ್ಲವೂ ಇತ್ತು. ಆದರೆ ನಾವು ಅಲ್ಲಿಗೆ ಹೋಗಲಿಲ್ಲ. ಅಲ್ಲಿ ಫಸ್ಟ್ ಕಾಣಿಸಿದ್ದು ಮಕ್ಕಳಿಗೆ ಗೇಮ್ಸ್ ಇತ್ತು, ಮೈಂಡ್ ಗೇಮ್ಸ್ ಒಂದಷ್ಟಿತ್ತು, ಆರ್ಚರಿ ಆಗಿರ್ಬೋದು, ಹಾಗೆ ಇನ್ನು ಪಝಲ್ಸ್ ಜೋಡಿಸೋದು ಇದೆಲ್ಲವೂ ಇತ್ತು. ಇದನ್ನು ಮಕ್ಕಳು ತುಂಬ ಎಂಜಾಯ್ ಮಾಡಿದ್ರು. ಇಬ್ಬರು ಚಿನ್ಮಯ್ ಮತ್ತು ನಿಶಾಂತ್ ಕೂಡ ಟ್ರೈ ಮಾಡಿದ್ರು. ಮಕ್ಕಳಿಗೆ ಮೊದಲೇ ಹೇಳಬೇಕಾ, ನಾನು ಆಡಬೇಕು ನಾನು ಆಡಬೇಕು ಅಂತಿದ್ರು. ಸೊ ಅದಕ್ಕೆ ಒಬ್ಬರಿಗೆ ಹಂಡ್ರೆಡ್ ರುಪೀಸ್ ಇತ್ತು. ಟಿಕೆಟ್ಸ್ ತೊಗೊಂಡು ಇಬ್ಬರೂ ಆಡಿದ್ರು. ಇಬ್ಬರು ಹಂಡ್ರೆಡ್ ಹಂಡ್ರೆಡ್ ರುಪೀಸ್ ಕೊಟ್ಟು ಟಿಕೆಟ್ಸ್ ತೊಗೊಂಡ್ರು, ಇಬ್ಬರು ಆಡಿದ್ರು. ನಂತರ ಪಝಲ್ಸ್ ಜೋಡಿಸೋದೆಲ್ಲ ಸ್ವಲ್ಪ ಅವರಿಗೆ ಹೊಸದನ್ನಿಸ್ತು. ನನಗಿದ್ರಿಂದ ಏನು ಅರ್ಥ ಆಯ್ತಂದರೆ, ಮಕ್ಕಳಿಗೆ ಈಗಲಿಂದ ಇಂಥ ಗೇಮ್ಸನ್ನು ಆಡಿಸಿದಾಗ ತುಂಬ ಅವ್ರಿಗೆ ಬ್ರೈನ್ ಆ್ಯಕ್ಟಿವ್ ಆಗುತ್ತೆ. ಅಂದರೆ ಆ ಏಕಾಗ್ರತೆ, ಅಂದರೆ ಕಾನ್ಸಂಟ್ರೇಷನ್ ಪವರ್ ಆಗಿರ್ಬೋದು, ಎಲ್ಲವೂ ಹೆಚ್ಚಾಗುತ್ತೆ. ನೋಡಿ, ಪೆನ್ಸಿಲ್ ಆರ್ಟ್ ತುಂಬ ಚೆನ್ನಾಗಿ ಕಾಣಿಸ್ತಲ್ಲ, ಒಂದೇ ಒಂದು ಕಾಣ್ತಿದ್ದ ಆರ್ಟು ತುಂಬ ಚೆನ್ನಾಗಿದೆ.
ಚಿನ್ಮಯ್ ಜಾಗ.
ಹಾಗೆ ನಿಶಾಂತ್ ಆಡ್ತಿದ್ದಾನೆ, ಬಾಲ್ ಬೀಳ್ತಿಲ್ಲ ಅಂತ ಅವನಿಗೆ ಬೇಜಾರಾಗ್ತಿದೆ. ಈ ಗೇಮು ಕೂಡ ತುಂಬ ಚೆನ್ನಾಗಿತ್ತು. ಇದೆಲ್ಲವೂ ನನಗೆ ತುಂಬ ಇಷ್ಟ ಆಯಿತು. ಆ ಚಿಕ್ಕ ಮಗು ಅಲ್ಲಿ ಕೂತಿರ್ತಕ್ಕಂಥ ಆ ಮಗು ಎಷ್ಟು ಚೆನ್ನಾಗಿ ಮಾಡ್ತು ಅಂದರೆ, ಬಹಳ ಫಾಸ್ಟಾಗಿ ಮಾಡ್ತು. ಅದೇ ನಮ್ಮ ಮಕ್ಳಿಗೆ ಮಾಡೋಕ್ಕಾಗಲಿಲ್ಲ, ಏಕೆ ಅಂತಂದರೆ ಅದು ಅಭ್ಯಾಸ ಇತ್ತು ಆ ಮಗುಗೆ. ಆನಂತರ ಮ್ಯಾಂಗೋ ಚಿರ್ಮುರಿ, ಎಲ್ಲನೂ ಮ್ಯಾಂಗೋ ಫ್ಲೇವರೇ, ಅದಕ್ಕೆ ಮಾವಿನ ಮೇಳ ಅಂತ ಹೆಸರಿಟ್ಟಿದ್ದಾರೆ. ನಮ್ಮ ಬ್ರದರ್ಸು, ನನ್ನ ಅಕ್ಕ, ನನ್ನ ಅಕ್ಕನ ಮಕ್ಕಳು, ನನ್ನ ಮಗ, ನಾನು ಇಷ್ಟು ಜನನೂ ಹೋಗಿದ್ವಿ. ನೋಡಿ, ನಮ್ಮ ಬ್ರದರ್ಸು ಜಿಲೇಬಿ ಟೇಸ್ಟ್ ಮಾಡ್ತಿದ್ದಾರೆ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ ಕೂಡ, ಅವ್ರ ಫೇಸಲ್ಲೇ ಗೊತ್ತಾಗ್ತಾ ಇದೆ ಎಕ್ಸ್ಪ್ರೆಷನ್ಸು. ಹಾಗೆ ನೆಕ್ಸ್ಟು ಹೋಗಿದ್ದು ನಾವು, ನನಗೆ ತುಂಬ ಇಷ್ಟ ಇದ್ದಿದ್ದು ಕುನಾಫಾ ಟೇಸ್ಟ್ ಮಾಡಬೇಕಂತ ತುಂಬ ದಿನಗಳಿಂದ ಇಷ್ಟ ಇತ್ತು. ಸೊ ಇಲ್ಲಿ ಕುನಾಫಾ ಕೂಡ ಸಿಕ್ತು, ಬಟ್ ತುಂಬ ತುಂಬ ಕಾಸ್ಟ್ಲಿ ಕುನಾಫಾ. ಹಾಗೆ ಅದರ ಜೊತೆಯಲ್ಲಿ ಮ್ಯಾಂಗೋ ಪಕೋಡ, ಹಲಸಿನ ಹಣ್ಣಿನ ಜಿಲೇಬಿ ಕೂಡ ಇತ್ತು, ಜಾಮೂನ್, ಮ್ಯಾಂಗೋ ಜಾಮೂನು, ಎಷ್ಟು ವೆರೈಟೀಸ್ ಅಂದರೆ ನಾವು ತಿಂದಿರೋದೇ ಇಲ್ಲ, ಮ್ಯಾಂಗೋ ಟೇಸ್ಟ್ ಮಾಡಿರ್ತೀವಿ, ಬಟ್ ಮ್ಯಾಂಗೋಯಿಂದ ಇಷ್ಟೊಂದು ವೆರೈಟೀಸ್ ಮಾಡ್ಬೋದು ಅಂತ ಮಾಡಿದ್ದೀವಿ ಕೆಲವೊಂದು ವೆರೈಟೀಸ್, ಅಷ್ಟೊಂದು ಗೊತ್ತಿರಲಿಲ್ಲ. ಹಾಗೆ ನೋಡಿ ಅಲ್ಲಿ ಕಾಣ್ತಿದೆ ರಕ್ತದಾನ ಶಿಬಿರ ಕೂಡ ಇತ್ತು. ಸ್ವಾಮಿ ವಿವೇಕಾನಂದ ಅವರ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಅಂತ ಅದು ಕೂಡ ಇತ್ತು. ಅದು ಒಂದು ಗುಡ್ ಅಂತ ಅನ್ನಿಸ್ತು, ಯಾಕೆಂದರೆ ಎಷ್ಟೊಂದು ಜನ ಬರ್ತಿರ್ತಾರೆ ಇಂಥ ಕಡೆಗಳಲ್ಲಿ. ಇಂಥ ರಕ್ತದಾನ ಶಿಬಿರಗಳನ್ನು ಏರ್ಪಡಿಸಿದ್ರೆ ತುಂಬ ಜನ ಡೊನೇಟ್ ಮಾಡ್ತಾರೆ, ಅವ್ರಿಗೆ ರಕ್ತದಾನದ ಬಗ್ಗೆ ಮಾಹಿತಿ ಕೂಡ ತಿಳಿಯುತ್ತೆ. ಇದು ಒಂದು ಗುಡ್ ಅಂತ ಅನ್ನಿಸ್ತು. ಮಕ್ಕಳು ಹಾಗೆ ಗೇಮ್ ಕಂಟಿನ್ಯೂ ಮಾಡ್ತಿದ್ರು, ತಿಂತಿದ್ರು, ಹಾಗೆ ಬರ್ತಿದ್ರು. ಅದ್ರ ಜೊತೆಯಲ್ಲಿ ಈ ಡೈಸ್ ಹಾಕ್ಬಿಟ್ಟು ಕಲರ್ನ ಐಡೆಂಟಿಫೈ ಮಾಡೋದು, ನೆನ್ಪಿಟ್ಕೊಂಡು ಅದು ತೆಗಿಯೋ ಅಂಥ ಗೇಮ್ ಇದು ತುಂಬ ಚೆನ್ನಾಗಿತ್ತು. ಹಾಗೆ ನೆಕ್ಸ್ಟು ನಾವು ಅಲ್ಲಿಂದ ಬೇರೆ ಕೌಂಟರ್ ಕಡೆಗೆ ಹೋದ್ವಿ. ಇನ್ನು ರಕ್ತದಾನ ಶಿಬಿರ ಮಕ್ಕಳಿಗೆ ಅದನ್ನು ತೋರಿಸ್ಬಿಟ್ಟು ಆ ಕಡೆ ಕರ್ಕೊಂಡೋದ್ವಿ. ಯಾರೂ ನಾವು ರಕ್ತದಾನ ಮಾಡಲಿಲ್ಲ, ಬೇರೆ ಟೈಮ್ಗಳಲ್ಲಿ ಮಾಡ್ತೀವಿ. ಇನ್ನು ಬೇಕ್ರಿ ಕೌಂಟರ್ ಕಡೆ ಹೋದ್ವಿ. ಅಲ್ಲಿ ವೆರೈಟಿ ವೆರೈಟಿ ಏನೇನೋ ಹೆಸರಿಟ್ಟಿದ್ದಾರೆ. ಮ್ಯಾಂಗೋ ಕುಕ್ಕಿ ಅಂತೆ, ಹಾಗೆ ಮ್ಯಾಂಗೋ ಮೂನಿ ಅಂತೆ, ಏನೇನೋ. ಇನ್ನು ನನ್ನ ಫೇವ್ರೆಟ್ ಸ್ಪಾಟ್ ಅಂತ ಹೇಳಿದ್ನಲ್ಲ, ಮ್ಯಾಂಗೋ ಕುನಾಫಾ, ಬಾಯಲ್ಲಿ ನೀರು ಉರ್ತಿತ್ತು. ತೊಗೊಂಡ್ವಿ. ಒನ್ ಫಿಫ್ಟಿ ಹೇಳಿದ್ರು, it's okay ಅಂತ ತೊಗೊಂಡ್ರು ಕೂಡ ತುಂಬ ಮೋಸ ಅನ್ನಿಸ್ತು. ಯಾಕೆಂದರೆ ಜಸ್ಟ್ ಒಂದು ಸ್ಮಾಲ್ ಪೀಸ್, ಒಂದು ಫೋರ್ ಸ್ಪೂನ್ಸ್ ಆಗೋಷ್ಟಿತ್ತು ಅಷ್ಟೇ ಅದರಲ್ಲಿ. ಅಷ್ಟು ಜನನೂ ಒಂದೊಂದು ಸ್ಪೂನ್ ಟೇಸ್ಟ್ ಮಾಡಿದ್ದು. ಹಾಗೆ ನೆಕ್ಸ್ಟು ಮ್ಯಾಂಗೋ ಪಾಸ್ತಾ. ಪಾಸ್ತಾ ಒಂಥರ ಚೆನ್ನಾಗಿತ್ತು, ಡಿಫ್ರೆಂಟಾಗಿತ್ತು. ಹಾಗೆ ಈ ಕಡೆ ಬರ್ತಿರೋ mango ice cream, salsa twister, ಶೀಕರಣೆ ಪೂರಿ, ಶೀಕರಣೆ, ಮ್ಯಾಂಗೋ ಬೇಲ್ಪುರಿ, ಟಿಕ್ಕಿ ಪೂರಿ, ಮ್ಯಾಂಗೋ ಬರ್ಫಿ, ಹಾಗೆ ಮ್ಯಾಂಗೋ ಜಾಮೂನ್, ಆಮೇಲೆ ಮ್ಯಾಂಗೋ ಜಿಲೇಬಿ, ಹಲ್ಸಿನ ಹಣ್ಣಿನ ಜಿಲೇಬಿ ನೋಡಿ ಯೆಲ್ಲೋ ಕಲರ್ ಕಾಣ್ತಿದೆ ಅಲ್ಲ, ಹಲ್ಸಿನ ಹಣ್ಣಿನ ಜಿಲೇಬಿ, ಪಕೋಡ, ಮ್ಯಾಂಗೋ ಮೈಸೂರು ಪಾಕ್ ಕೂಡ ಇತ್ತು. ನಾವು ವಿಜಯಪುರದವರಾಗಿರೋದ್ರಿಂದ ಮೈಸೂರು ಪಾಕ್ ನಮ್ಮೂರಲ್ಲೇ ಫೇಮಸ್ಸು, ಸೊ ನಾವು ತೊಗೊಂಡ್ಲಿಲ್ಲ. ಇನ್ನು ಮ್ಯಾಂಗೋ ದೋಸೆ ಸಾಗು ಮಸ್ತಾಗಿತ್ತು, ಬಾಯಲ್ಲಿ ನೀರು ಉರ್ತಿತ್ತು. ನೋಡಿ ಕಾಮೆಂಟ್ ಕೊಡ್ತಿದ್ದಾರೆ ಸೂಪರ್ ಸೂಪರ್ ಅಂತ. ಒಂಥರ ಹುಳಿ ಹುಳಿ ತುಂಬ ಚೆನ್ನಾಗಿತ್ತು ಮ್ಯಾಂಗೋ ದೋಸೆ. ಹಾಗೆ ನಾವು ಬೇಲ್ಪುರಿ, ಮಸಾಲೆ ಪುರಿ, ಟಿಕ್ಕಿ ಎಲ್ಲ ತೊಗೊಂಡ್ವಿ, ಟಿಕ್ಕಿ ಪುರಿ. ಇನ್ನು ಬಜ್ಜಿ ಕೌಂಟರ್, ಇದು ನಮ್ಮ ವಿಜಯಪುರದವ್ರದ್ದೇ ವಾಸವಿ ಕೌಂಟರ್, ವಾಸವಿಯವ್ರದ್ದು. ಅವರು ತುಂಬ ನಾಲ್ಕೈದು ಕೌಂಟರ್ಸ್ ಇಟ್ಟಿದ್ರು. ಹಾಗೆ ಅವ್ರದ್ದೊಂದಷ್ಟು ಈವೆಂಟ್ಸ್ ಕೂಡ ಇತ್ತು ಈವ್ನಿಂಗ್, ಅವರೇ ಮ್ಯಾನೇಜ್ಮೆಂಟ್ ತೊಗೊಂಡಿದ್ದಿದ್ದು. ತುಂಬ ಜನ ಇದ್ದರು, ಎಲ್ಲೆಲ್ಲಿಂದ ಬಂದಿದ್ರು ಅಂತ ಗೊತ್ತಿಲ್ಲ. ಬೆಳಿಗ್ಗೆ ನಾವು ಹೋದಾಗ ಸ್ವಲ್ಪ ಒಂದು ಆಫ್ಟರ್ನೂನ್ ಟ್ವೆಲ್ ಅಷ್ಟೊತ್ತಿಗೆ ಸ್ವಲ್ಪ ಕಡಿಮೆ ಜನ ಇದ್ದರು. ಆಮೇಲೆ ಬರ್ತಾ ಬರ್ತಾ ಜನ ಜಾಸ್ತಿ ಆಗ್ತಿದ್ರು.
ಎಷ್ಟು ಜನ ಅಂದರೆ ಅದು ಎಲ್ಲೆಲ್ಲಿಂದ ಬಂದಿದ್ರು. ಮತ್ತು ಚಿಪ್ಸ್ಗಳಿತ್ತು, ಹಲಸಿನ ಹಣ್ಣಿನ ಚಿಪ್ಸು, ವೆರೈಟಿ ವೆರೈಟಿ ಚಿಪ್ಸು, ಹಾಗೆ ಪ್ಯಾಕಿಂಗ್ ಐಟಮ್ಸ್ ಕೂಡ. ಇದು ಬಿಟ್ಟು ಅಲ್ಲೇ ಪ್ರಿಪೇರ್ ಮಾಡ್ತಕ್ಕಂಥ ಫುಡ್ಗಳು ಬಿಟ್ಟು ಮ್ಯಾಂಗೋಸ್ ಇದರಲ್ಲೇ ಬೇರೆ ಬೇರೆ ವೆರೈಟೀಸ್ ಇತ್ತು. ಇನ್ನು ಲಸ್ಸಿ ಕೌಂಟರ್, ಲಸ್ಸಿ ಕೂಡ ತೊಗೊಂಡ್ವಿ ನಾವು. ಅದ್ರ ಜೊತೇಲಿ ಲಸ್ಸಿ ತೊಗೊಂಡು ಫಲೂಡಾನು ತೊಗೊಂಡ್ವಿ. It's very tasty. ತುಂಬ ಇದಾಗಿತ್ತು, ಟಯರ್ಡ್ ಅನಿಸ್ತಿತ್ತು. ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಲಸ್ಸಿ ಮತ್ತು ಜ್ಯೂಸ್ಗಳೆಲ್ಲ ತೊಗೊಂಡು, ಸೋಡಾ ಡೈಜೆಷನ್ ಆಗಲಿ ಚೆನ್ನಾಗಿ ಅಂತ ಒಂದು ಸೋಡಾ ತೊಗೊಂಡೆ ನಾನು. ತೊಗೊಂಡು ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಆ ನಂತರ ಮತ್ತೆ ಓಡಾಡಿದ್ವಿ. ಹಾಗೆ ಮ್ಯಾಂಗೋ ಮಸಾಲೆ ಪುರಿ ಮತ್ತು ಪಾನಿಪುರಿ ಒಂಥರ ಚೆನ್ನಾಗಿತ್ತು. ಫಸ್ಟು ಬೇಡ ಅಂತ ಹೊರಟ್ಬಿಟ್ವಿ, ಆದರೆ ಎಲ್ಲ ತಿಂತಾಯಿದ್ದಿದ್ದು ನೋಡಿ ನಮಗೂ ಆಸೆ ಆಯಿತು. ಸೊ ತಗೊಂಡು ಮುಂದಕ್ಕೆ ಪಾಸ್ ಆದ್ವಿ. ಎಲ್ಲರೂ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ತಿಂದರು. ನಮ್ಮ ಮಕ್ಕಳು ಆಟ ಆಡಬೇಕು ಅಂದರು. ಆಟನೂ ಸಹ ಇತ್ತು, ಆಟ ಆಡೋದಕ್ಕೆ ಮಕ್ಕಳಿಗೆಲ್ಲ ಇತ್ತು. ಅವ್ರು ಆಟ ಆಡ್ತಿದ್ರು. ನಾವು ಹೋಳಿಗೆ ತೊಗೊಂಡ್ವಿ, ಮ್ಯಾಂಗೋ ಹೋಳಿಗೆ. ಹೋಳಿಗೆ ಓಕೆ, ಮನೇಲಿದ್ದಂಗೆ ಇತ್ತು. ಸ್ವಲ್ಪ ಮ್ಯಾಂಗೋ ಫ್ಲೇವರ್ ಏನು ನಮಗೆ ಅಷ್ಟೊಂದು ಕಾಣಿಸ್ಲಿಲ್ಲ. ಇನ್ನು ಪೂರಿ ಶ್ರೀಕರಣೆ ಇದೆ ಅಂದರು, ನಮ್ಗೆ ಯಾರಿಗೂ ಬೇಕು ಅನಿಸ್ಲಿಲ್ಲ, ಸೊ ನಾವು ತೊಗೊಂಡ್ಲಿಲ್ಲ. ಹೋಳಿಗೆ ಟೇಸ್ಟ್ ಮಾಡಿಕೊಂಡು ಟ್ವಿಸ್ಟರ್ ಬೇಕಂದ ನನ್ನ ಮಗ. ಆ ಟ್ವಿಸ್ಟರ್ ಸಾಲಲ್ಲಿ ನನ್ನ ಮಗನ್ನ ನಿಲ್ಲಿಸಿದ್ರೆ ಹಾಫ್ ಆನ್ ಅವರ್ ಆಯಿತು ಕಣ್ರಿ ಆ ಕ್ಯೂ ಮುಗಿಯೋಷ್ಟರಲ್ಲಿ. ಯಾಕೆಂದರೆ ತುಂಬ ಕ್ಯೂ ಆ ಟ್ವಿಸ್ಟರ್ಗೆ. ಪೊಟ್ಯಾಟೊ ಟ್ವಿಸ್ಟರೇ ಮೋಸ್ಟ್ಲಿ ಮ್ಯಾಂಗೋ ಫ್ಲೇವರ್ ಇತ್ತು ಅನಿಸುತ್ತೆ ಅದಕ್ಕಷ್ಟೆ. ಹಾಗೆ ಹಲಸಿನ ಹಣ್ಣಿನ ಕಬಾಬ್ ಇತ್ತು. ನನ್ನ ಮಗ ಕಬಾಬ್ ತೊಗೊಂಡ. ನನಗೆ ಕಬಾಬ್ ಹೆಸರು ಕೇಳೋಕ್ಕೂ ಬೇಜಾರು, ಆ ಫ್ಲೇವರ್ ತಿನ್ನೋಕ್ಕೂ ಬೇಜಾರು. ಸೊ ನಾವ್ಯಾರೂ ತಿನ್ನಲಿಲ್ಲ ಅದನ್ನು, ಅವನೇ ತಿಂದ. ನಾವು ಬೇರೆ ಎಲ್ಲ ಟೇಸ್ಟ್ ಮಾಡಿಕೊಂಡು ಇನ್ನೇನು ಮಕ್ ಶುಗರ್ ಕೇನ್ ಜ್ಯೂಸ್ ಕುಡಿಯೋಣ ಅಂತ ಹೋದ್ವಿ. ಫ್ರೆಶ್ಶಾಗಿ ಚೆನ್ನಾಗಿತ್ತು. ನಿಂಬೆಹಣ್ಣು, ಶುಂಠಿ, ಪುದೀನ ಎಲ್ಲ ಹಾಕಿ ಕೊಟ್ಟರು ಅದ್ರ ಜೊತೆಯಲ್ಲಿ. Very tasty. ಹಾಗೇ ಚಿರ್ಮುರಿ ಕೂಡ ಇತ್ತು, ಬೇಲ್ಪುರಿ, ಚಿರ್ಮುರಿ ಇದೆಲ್ಲ ಟೇಸ್ಟ್ ಮಾಡ್ಕೊಂಡು ಇನ್ನೇನಪ್ಪ ಮುಗೀತು ಹೋಗೋಣ, ಸೆವೆನ್ ಓ ಕ್ಲಾಕ್ ಆಗ್ತಿದೆ ಅನ್ನೋಷ್ಟರಲ್ಲಿ ಮಳೆ ಜೋರಾಗಿ ಸ್ಟಾರ್ಟ್ ಆಯಿತು. ಅದ್ರ ಜೊತೆಲಿ ಡ್ರೆಸ್ಗಳು, ಗೇಮ್ಸ್ಗಳು ಎಲ್ಲ ಇತ್ತು. ಆ ಮಳೇಲಿ ಸಿಕ್ಕಾಕೊಂಡ್ವಿ ನಾವು. ಸಂಜೆ ಫುಲ್ ಕತ್ಲೆನೇ ಆಗೋಯ್ತು. ಏ ಒನ್ ಅವರ್ ಕರೆಕ್ಟಾಗಿ ಅಲ್ಲೇ ನಿಂತಿದ್ವಿ. ಯಾಕೆಂದರೆ ಗುಡುಗು, ಮಿಂಚು, ಮಳೆ, ಗಾಳಿ ಎಲ್ಲ ಜಾಸ್ತಿ ಆಗಿಬಿಡ್ತು. ಅಲ್ಲೇ ನಿಂತು ಒನ್ ಅವರು ಮಾತಾಡಿಕೊಂಡು ಸ್ವಲ್ಪ ಹೊತ್ತು ಕಡಿಮೆ ಆದಮೇಲೆ ಆಮೇಲೆ ಮೆಟ್ರೋ ಟ್ರೈನ್ಗೆ ಹೋಗಿ ಮತ್ತು ಮೆಜೆಸ್ಟಿಕ್ಕಿಗೆ ಹೋಗಿ ಆ ನಂತರ ನಮ್ಮ ಊರುಗಳಿಗೆ ವಾಪಸ್ಸಾದ್ವಿ. ಸೂಪರಾಗಿತ್ತು ಮಾವಿನ ಮೇಳ.